Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಮೂರನೇ ಲಾಗು ನಮ್ಮೂರಲ್ಲಿ. ನೋಡಮ್ರಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬನ್ನಿ, ಎಲ್ರದು ಚೋಡಾ ಪಾರ್ಟಿ ನಡೆದ್ರಿ. ಇವ ನೋಡ್ರಿ ಹೆಂಗೆ ಮಾಡ್ಲಾತನ ನೋಡಿರಲ್ಲ ಹಿಂದಿನ ವಿಡಿಯೋದಲ್ಲಿ. ಪಾರ್ಟಿ ಬೈತಾರ ನೋಡ್ಲಿ ಅವ್ರು ಹೆಂಗೆ ಮಾಡದ್ರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ.
ಅದೇವಾ ಗಂಗಾಳ
ಇಲ್ಲಿ ಇಷ್ಟು ಮಂದಿ, ಇಲ್ಲಿ ಇಷ್ಟು ಮಂದಿ ನೋಡ್ರಿ.
ಏ ಹಿಡಿ.
ಈ ಕಡೆ ತೊಟ್ಲ ಸ್ಟಾರ್ಟ್ ಅದ, ಈ ಕಡೆ ಹಿಂಗದ ನೋಡ್ರಿ.
ದೊಡ್ಡ ಸ್ವಲ್ಪ ಆಚೆ ಮಾಡ್ತಾಳೆ.
ಕಾಗದ ತೊಗೊಂಡು ಚೋಡ ಹೆಂಗಾಗ್ಯಾವ ಚಿಟ್ಟಿ ಚೋಡ? ಹ್ಞೂ
ಅವು ಮಾಡಕತ್ತಾಳ.
ಹಾಯ್ ಹಾಯ್ ಕಿನವ ಏ ಮಣಿ
ಮಾದ್ಯಾತದ ಪಾಕಿಲ್ಲ.
ನಿನ್ ಕಷ್ಟ.
ನೋಡಿ ಇಲ್ಲಿ ಚೋಡ ತಿನ್ನಕತ್ತಿದ್ದೀವಿ. ನನ್ಕ ಚಂದ ಮಾಡ್ತಾರಲ್ಲ ನೋಡ್ರಿ. ನಮ್ಮ ಮನೆ ಫ್ಯಾಮ್ಲಿ ಮೆಂಬರ್ಸ್ಗಳು, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅರ್ಧ ಜನ ಅಷ್ಟೇ ಇದೀವ್ರಿ ಫ್ರೆಂಡ್ಸ.
ಬರ್ಲ ಸುಮ್ತೇವ ಆಯ್ತು, ಇಲ್ಲೇ ಕುಂದ್ರು ಹೊಸ ಮಂದಿ.
ನೋಡ್ರಿ ನಮ್ಮ ಮನೆ ಅವತಾರ ಯಾವ ರೀತಿ ಆಗ್ಯದ ಅಂತೇಳಿ.
ಏ ಬಾರ ಯಾಕ?
ಎಲ್ಲರೂ ಚೋಡ ನಾಷ್ಟ ಮಾಡ್ಲತ್ತೀರಿ. ಪ್ಲೇಟ್ ತೊಳೆದು ಜಾಸ್ತಿ ಆಗುತ್ತಂತೆ, ಪೇಪರ್ನ ನಾಷ್ಟ ಮಾಡ್ಲತ್ತಾರ. ಹಾಯ್ ಕರ್ ಓ ತಾಯಿ, ತಾಯಿ ರೂಪ ತಾಯಿ ಹಾಯ್.
ಈಗ ತೋ. ಏಯ್, ಈಗ ಮಾಡೇನು
ರೇಖಾ ತಾಯಿ, ಓ ರೇಖಾ ತಾಯಿ ಹಾಯ್ ಕರ್.
ರೂಪಾಯಿ ಕಾಕಿ ಮಾಡ್ತೇವೆ.
ಫಕ್ತ ಹಾಯ್ ಕರ್, ಬರೀ ಹಾಯ್.
ಇವ ಯಾರು ತಿಂದು ಯಾರು ಬಿಡ್ರಿ, ನಾ ತಿಂತೀನಿ ಆಯ್ತದಲ್ಲ.
ಹಂಗ್ಯಾಕ ಆಕಿನ ಕೈ.
ಏ ತಾ ಮಾಡ್ಕೊಡ್ತೀನಿ ತಾ.
ಸಂಜನಾ,
ಹಾಯ್ ಬಾಯ್. ಕಟ್ ಮಾಡ್ಬೇಕಾ?
ದೇವಕಿ,
ಸ್ವಲ್ಪ ಆಯ್ತಲ್ಲಿ ಕಟ್ ಮಾಡ್ಬೇಕು.
ದಡ ಹಾಯ್, ದಡ ಹಾಯ್ ಮೇಡಮ್, ದಡ ಹಂಗ್ಯಾಕೆ ನೋಡ್ಲತ್ತಿ ಮಾಡು.
ಇವ ಬಿಡಪ್ಪ, ಏನು ಮಾಡ್ತಿ ಬಿಡು.
ಎಲ್ಲಾರ ನಮ್ಮ ಪತ್ತೆ ಚಿನ್ನು ಅಮ್ಮ.
ಅಕ್ಕಿ ಸುಪ್ಪ ಗೊತ್ತ.
ಹಾಕಿ ಬರ್ರಿ ಎಲ್ರು ಚೋಡ ನಾಷ್ಟ ಮಾಡಮು.
ಹೌದು.
ಏಯ್ ಸ್ಟಾರ್ಟ್.
ನೀವು ತಂದಿವಿ.
ನನ್ನ ಹೆಸರು ಪ್ರಶಂಸೆ.
Pratiksha.
Hmm ಹ್ಮ್ ಗಪ್ ಸಾಕು.
My name Ritika.
ಮತ್ತು ನೆಕ್ಸ್ಟ್ ಯಾರು?
ರುದ್ರಮ್ಮಾಯಿ.
ಆಯ್ ಆಯ್ ಗೋಡೆ ಸರಿ, ನಮ್ಗೆ ಗೋಡ್ದು ಕಾಣಲ್ಲ.
ಏ ರುದ್ರಾಮ್ ಗೌಡ್ತಿ, ಗೌಡ್ತಿ ಅಂತ ಹೇಳವನಿ, ರುದ್ರಾಮ್ ಗೌಡ್ತಿ.
ಇತ್ತ ಬರ ನೀನು.
ಟಮಾಟದ.
ಟಮಾಟಿದನು, ಟಮಾಟಿನಿಂದ ಏನು ಹೇಳು?
ನಿನ್ನ ಹೆಸರು ಹೇಳು.
ನನ್ನ ಜಡ ತಿಲ್ಲಕತ್ತೀನಿ.
ಜೋಡಿ ತಿಲ್ಲಕತ್ತ.
ನನ್ನ ಹೆಸರು
ದೊಡ್ಡ ಚಲೋ ಚೋಡ ಮಾಡ.
ಮಾಡ್ಯಾರ.
Wow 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 wow, super.
ನನ್ನ ಹೆಸರು ಜಾಕನೆ ಬರಲ್ಲ.
ದೊಡ್ಡ ಐತ್ ಚೋಡ ಚಲೋ ಮಾಡ್ಯಾಳ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳು. ನೋಡಿ ಫ್ರೆಂಡ್,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದೊಡ್ಡ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ನೀವು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಯಾರ ಚಾನಲ್ಕ?
ಚಿಕ್ಕ ಮಾಡೋದು ಮರಿಬೇಡಿ. ಬಸಮತಿ ಚಾನಕ.
ಬಸಮ್ಮ ಬಿರಾದಾರ್ ಚಾನಲ್.
ಬಸಮತಿ ಚಾನಲ್. ಹ್ಞೂ
ಬಸಮ್ಮ ಮೀನ ಬಿರಾದರ್
ಬಿರಾದಾರ್ ಚಾನಲ್.
ಹ್ಞೂ ಚಾನಲ್ ಅಲ್ಲ, Pune Kannada Vlogs ಚಾನಲ.
ಚಾನಲ್.
ಬಸಮತಿ ಹೆಸರು ಅದ್ರಾಗ ನಾ ಚಾನಲ್ ಕಿಟ್ಟಿಲ್ಲ, Pune Kannada Vlogs ಅಂತ ಹೇಳ್ಬೇಕು.
ಪುಣೆ
ಹ್ಞೂ
ಅದ್ರೊಳಗೆ ಹೆಸರು ಬರ್ತದ.
ಕಂದ ಡಾಗ್.
ಹ್ಞೂ ಡಾಗ್ಸ್ ಅಲ್ಲ, ಲಾಗ್ಸ್, ಡಾಗ್ಸ್. ನೋಡಿ ಫ್ರೆಂಡ್ಸ್, ಹೆಂಗಲ್ಲ ಆತಾರ ಇವರು. ಇವರೆಲ್ಲ ನಮ್ಮ ನಾದ್ನಿ ಮಕ್ಕಳ್ರಿ. ನೋಡ್ರಿ, ಈ ರೀತಿ ಅದ ನಮ್ಮ ಫ್ಯಾಮ್ಲಿ. ಇಲ್ಲೊಬ್ಬ ಕೂತಾಳ, ಈ ಮಂದಿ ಚೋಡ ತಿನ್ನೋದು ನಡ್ದದ ನೋಡ್ರಿ, ತೊಟ್ಲು ತೂಗೋದು ನಡ್ದದ. ಹಾಗೆ ಇಲ್ಲೊಬ್ಬ ಕೂತಾನ್ರಿ ಮಾ ಅಳಿಯ. ನೋಡಿ, ಎಲ್ಲ ಚೋಡಾದ ತಿಂದು ಮನೆ ಅವತಾರ ನೋಡ್ರಿ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡ್ಕೋಬೇಕೀಗ. ಬಟ್ಟೆ ಒಗ್ಯೋರು ಬಟ್ಟೆ ಒಗಿಲಾತ್ತಾರಿ, ಅಡುಗೆ ಮಾಡೋರು ಅಡುಗೆ ಮಾಡ್ಲತ್ತಾರ, ನಾ ಕಸ ಹೊಡಿಲಾತ್ತೀನಿ ರೀ. ನೋಡಮ್ರಿ ಫ್ರೆಂಡ್ಸ, ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮನೆ ಅವತಾರ ನೋಡ್ರಿ ಯಾವ ರೀತಿ ಆಗ್ಯದ ಅಂತ ಹೇಳಿ. ಇವತ್ತು ಕೂಡ ಮತ್ತೊಂದು ಫಂಕ್ಷನ್ದು ಪ್ರಿಪ್ರೇಷನ್ ನಡೆದ್ರಿ. ಅದರ ಸಲುವಾಗಿ ಊರನ್ ಮನೆಗೆ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ ನೋಡ್ರಿ. ಈಗ ಊರನ್ ಮನೆಗೆ ಹೋಗಿ ಹಾಗೆ ಒಂದಿಷ್ಟು ಸಿಂದಗಿ ಒಳಗೆ ಶಾಪಿಂಗ್ ಅದ ರೀ, ಅದ್ರ ಸಲುವಾಗಿ ಹೋಗ್ತಾ ಇದ್ದೀವಿ. ಇವು ನೋಡ್ರಿ, ನಮ್ಮ ತೋಟದಲ್ಲಿ ಇರುವ ಮಾವಿನ ಹಣ್ಣು ತಿನ್ಕೋತಾ ಗಾಡಿಯಲ್ಲಿ ಎಂಜಾಯ್ ಮಾಡ್ಕೋತಾ ಹೋಗ್ತಾ ಇದ್ದೀವಿ.
ಒಂದಿಷ್ಟು ಜನಕ್ಕೆ ಊರನ್ ಮನ್ಯಾಗ ಡ್ರಾಪ್ ಮಾಡಿ ಆಮೇಲೆ ನಾನು ನೆಕ್ಸ್ಟ್ ಸಿಂದಗಿಗೆ ಹೋಗೋ ಪ್ಲ್ಯಾನ್ ಇದೆ ರೀ ಫ್ರೆಂಡ್ಸ. ನೋಡಮ್ರಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ರಿ, ಈಗ ಎಲ್ರಿಗೂ ಊರನ್ ಮನ್ಯಾಗ ಇಳಿಸಿ ನಾವು ಮೂರು ಜನ ಅಷ್ಟೇ ಸಿಂದಗಿ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ. ನಮ್ಮದು ಸ್ವಲ್ಪ ಶಾಪಿಂಗ್ ಇತ್ತು ರೀ. ಹಾಗೆ ಅವರು ನಮ್ಮ ನಾದಂದ್ಯರು ಅವ್ರಿಗೂ ಹುಡುಗರಿಗೆ ಬಟ್ಟೆ ಅದು ತೊಗೋತೀನಿ ಅಂಥೇಳಿ ಅವರು ಕೂಡ ಹೊಂಟಾರ ನೋಡ್ರಿ.
Para preparar todo, ¿verdad? Y poder surtir a todos los
ಪಾಟ್ಯ ನುಗ್ಗಿಸ್ಬೇಡ ನನಗೆ. ಮತ್ತು ನಾವು ಎಲ್ಲಿ ಹೋದ್ರು ಒಂದು ವಿಡಿಯೋ ಆತದತ್ತೆ ಬರ್ತೀವಿ. ಹಾಂ, ನಾವು ಎಲ್ಲಿ ಹೋದ್ರು ಒಂದು ವಿಡಿಯೋ ಆತತ್ತೆ ಬರ್ತೀವಿ ಯೂಟ್ಯೂಬ್ದವ್ರು. ನನಗೆ
ಬಸವಟ್ಟಿ.
ಬಿಸ್ನೀರು ಹಾಕಿದ್ರಿ ಒಂದಿಷ್ಟು ಸಾಮಾನು ತೊಗೊಳೋದಿತ್ತು, ಅದ್ರ ಸಲುವಾಗಿ ಬಿಸ್ನೀರು ಹಾಕಿ.
ಬಟ್ಟೆ ಅಂಗಡಿಯಲ್ಲಿ ಬಟ್ಟೆನ ತಗೊಂಡು ಹಾಗೆ ಜನರಲ್ ಸ್ಟೋರಲ್ಲಿ ಒಂದಿಷ್ಟು ಸಾಮಾನ್ಯ ತೊಗೊಳೋದಿತ್ತು ರೀ. ಬಳೆ ಹಾಗೂ ನೇಲ್ ಪಾಲಿಸು ಈ ಥರ ಲೇಡೀಸ್ಗಂತೂ ಎಷ್ಟು ಸಾಮಾನಿದ್ರು ಇನ್ನೂ ಬೇಕನ್ಸುತ್ತೆ. ಹಾಗೆ ಬಂದಿದ್ದೇವೆ ಅಂತೇಳಿ ಒಂದಿಷ್ಟು ಸಾಮಾನುಗಳು ಕೂಡ ಜರೂರತ್ತಿದ್ದು ರೀ, ಅಂದ್ರೆ ಬೇಕಾಗಿದ್ದು ಅದ್ರ ಸಲುವಾಗಿ ತೊಗೊಂಡು ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ನೋಡಿ ಏನೇನು ತೊಗೊಂಡಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಸಿಂಧಿಗೆ ಸಂತೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೆವು. ಇದು ನಮ್ಮ ಊರನ್ ಮನೆ. ಮತ್ತೆ ಇವತ್ತೊಂದು ಹೊಸ ಫಂಕ್ಷನ್ ಚಾಲೂ ಆಗಿದೆ ರೀ. ನಿನ್ನೆ ಆ ಫಂಕ್ಷನ್ ಮುಗೀತು, ಇವತ್ತು ಈ ಫಂಕ್ಷನ್ ಚಾಲೂ ಆಗಿದೆ. ಎಲ್ಲರೂ ಸಿಂದಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದು ಕೂತೀವಿ ನೋಡ್ರಿ ಫ್ರೆಂಡ್ಸ್. ನೀರು ಬಂದಾವ ನೋಡ್ರಿ ಫ್ರೆಂಡ್ಸ್, ನೀರು ತುಂಬ್ಕೊಲತ್ತೀವಿ, ಎಲ್ಲರೂ ಕೂತೀವಿ ಇಲ್ಲಿ. ಸಿಂದಗಿಯಿಂದ ತಂದ ಸಾಮಾನು ನೋಡ್ಲತ್ತೀವಿ ನೋಡ್ರಿ. ಚಲೋ ಅವಿಲ್ಲ ಎಲ್ಲ? ಇದು ಅದಾವ, ಕ್ಯಾರ್ ಅದ, ಕ್ಯಾರ್
ನಿನ್ ಮಕ್ಕಳಿಗೆ ತಲೆ ಹೊಡಿತೀನಿ. ಇದೇನು?
ಇದು ಇದೇನು?
ಅದ, ಲಿಪ್ಸ್ಟಿಕ್ ಅದ.
ಕಡಿಗೆ.
ಇನ್ನೊಂದು ಲಿಪ್ಸ್ಟಿಕ್ ಅದ.
ಅದು ಮತ್ತೆ ಓಪನ್ ಮಾಡಬೇಡ, ಮತ್ತೆ ಏನಾರ ಆಗೈತಿ.
ಅದು ಯಾರ್ದದ?
ಏಯ್ ಬಟ್ಯಾ ಬಟ್ಯಾ.
ಪಟ್ಟೆ ಒಂಬ ಅಂಗಡಿಗೆ ಒಂಬ ಪಟ್ಟೆ.
ಇದ್ರಾಗ ಏನೂ ಇಲ್ಲ, ಇದೊಂದು ಅಡ್ಗೆ ಒಂದು. ಎಟ್ಟಿಟ್ ಕೊಟ್ಟಿವ ಇದಕ್ಕ?
ಬರ್ತಿದ್ದಲೆ.
ಐವತ್ತೇನು ಐತಿ.
ಆಕಿ ನನಗೊಂತಾರ.
ಈಗ ಏ ಗೌಡ್ತಿ ಗೌಡ್ತಿ
ಈಗ ಉಳ್ಳಾಗಡ್ಡಿ.
ಮ್ಯಾಕ್ ಗಣೇಶ ಕಾಡಲಾಗೇನ. ಸಾಗರ್, ಏ ಸಾಗರ್, ಸಾಗರ್ ಹಿಡಿಯೋದ
ರಗಡ್ ಹಿಡಿಯಾಕ ಬಂದಿತ್ತು.
ತೊಗೊಂಡಿ ಆ ದೀಪಕ್ಕ ಇಲ್ಲ ಈಗ ತೋ ಬಾಯ್ ಸ್ವಚ್ಛ ಆಗ್ತದ.
ಬಂದಿರ್ತಪ್ಪ. ರೂಪಾ, ಏ ರೂಪಾ,
ಏನು ಸ್ವಾಧೀನ ಅಂತಂದು ಏನು?
ತಿನ್ಬರ್ರಿ. ಬಿಡು ತಿನ್ನ.
ಬರ್ರಿ. ವಡಪಾವ್ ಪಾರ್ಟಿ ನಡೆದ, ವಡಪಾವ್ ತಿನ್ನತ್ತೀವಿ. ಮನೆಯಲ್ಲಿ ಒಂದು ಇವತ್ತು ಸೀರೆ ಫಂಕ್ಷನ್ ಇದೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ರಾತ್ರಿ ಆ ಫಂಕ್ಷನ್ ಏರ್ಪಡಿಸ್ಕೊಂಡಾರಿ. ಅದ್ರ ಸಲುವಾಗಿ ಸಿಂದಗಿಗೆ ಒಂದಿಷ್ಟು ಹೋಗಿ ಎಲ್ಲ ಸಾಮಾನ್ಯ ತೊಗೊಂಡು ಹಾಗೆ ಬರುವಾಗ ಮಕ್ಕಳು ವಡಪಾವ್ ಹೇಳಿದ್ರು, ಅದನ್ನು ತೊಗೊಂಡು ಬಂದು ಎಲ್ಲರೂ ಕೂಡ ತಿಂತಾ ಇದ್ದೀವಿ ನೋಡ್ರಿ. ಇನ್ನೂ ಒಂದು ಹತ್ತು ಪರ್ಸೆಂಟ್ ಜನ ಅಷ್ಟೇ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದು ನಮ್ಮ ಫ್ಯಾಮ್ಲಿ ಒಳಗಿಂದು. ನಮ್ಮ ಫ್ಯಾಮ್ಲಿ ಒಳಗೆ ಇನ್ನೂ ಸಾಕಷ್ಟು ಜನ ಅದಾರಿ. ಆದಷ್ಟು ನೋಡಮ್ರಿ, ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿನ್ನೆ ಫಂಕ್ಷನ್ದೊಳಗೆ ನಮ್ಮ ಮಾಮಾರಿಗೆ ಬಂದಿರೋ ಗಿಫ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಎಲ್ಲ ಶಾಲು ಅವು ಎಲ್ಲ ಶೇರ್ ಮಾಡ್ಕೋತಾ ಇಲ್ಲ, ಯಾಕಂದ್ರೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ. ನೋಡ್ತಿರ್ಬೋದು ಈ ಫೋಟೋ ನನ್ನ ಮಾಮರಿಗೆ ಎಲ್ಲರೂ ಗಿಫ್ಟಾಗಿ ಕೊಟ್ಟಾರೆ. ಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಬಸವಣ್ಣಪ್ಪನು ಈ ರೀತಿ ಅನೇಕ ಗಿಫ್ಟ್ಗಳು ಬಂದವು ನೋಡ್ರಿ. ಅವರಂಥ ಆದರ್ಶ ವ್ಯಕ್ತಿ ಯಾರೂ ಇಲ್ಲ ಅಂತ ಅನ್ಕೋಬೋದು, ಆದ್ರೆ ಅಷ್ಟು ಒಳ್ಳೆಯ ವ್ಯಕ್ತಿ.
ಅವರು ಅವರಿಗೆ ಬಂದಿರೋ ಗಿಫ್ಟ್ ನೋಡಿದ್ರೆ ಶಾಲ್ ಅಂತೂ ಒಂದು ಸಾವಿರಕ್ಕಿಂತ ಜಾಸ್ತಿನೇ ಇರ್ಬೋದು. ನಾವು ಸುಮ್ಮ ಸಣ್ಣ ಪ್ರಮಾಣದ ಮಾಡ್ಬೇಕು ಅಂದ್ಕೊಂಡು ವಿಚಾರ ಮಾಡಿ ಎಲ್ಲರೂ ಸೇರಿ ಬಿರಾದರ್ ಬಂಧುಗಳಿಂದ ಮಾಡ್ಬೇಕಂತ ಮಾಡಿದ್ರೆ ಅನೇಕ ಜನರು ಬಂದು ನಮ್ಮ ಮಾಮರಿಗೆ ಸನ್ಮಾನ ಮಾಡಿ ಅವರ ಬಗ್ಗೆ ಅನೇಕ ರೀತಿ ಹೊಗಳಿದ್ದಾರೆ. ಆದ್ರೆ ಪೂರ್ಣ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಫಂಕ್ಷನೇ ನಮ್ಮದೇ ಇರೋದ್ರಿಂದ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ ರೀ. ಬಂದವ್ರಿಗೆ ವಿಚಾರಿಸ್ಬೇಕಾಗತ್ತಾ, ಮಾತಾಡಿಸ್ಬೇಕಾಗತ್ತಾ, ಅದೇ ರೀತಿ ಎಲ್ಲ ರೀತಿ ನೋಡಬೇಕಾಗಿ ನನಗೂ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೀವು ಇಷ್ಟೆಲ್ಲ ನಮ್ಮ ಮಾಮರಿಗೆ ಬಂದಿರೋ ಗಿಫ್ಟ್ ನೋಡಿರಿ. ಅವು ಶಾಲ, ಇನ್ನಿತರ ರಗಡ್ ಬಟ್ಟೆ, ಅದು ಬಂಗಾರ ಬೆಳ್ಳಿ ಸಾಕನಷ್ಟು ಆಗ್ಯದ ರೀ. ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನನಗೂ ಕೂಡ ಮನುಷ್ಯ ಸುಸ್ತಾಗಿ ಅದನ್ನೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ ರೀ. ಅದ್ರ ಸಲುವಾಗಿ ಇಷ್ಟು ಗಿಫ್ಟ್ ಅಷ್ಟೇ ಇದ್ದು ಅವಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸಿದ್ದೇಶ್ವರ ಸ್ವಾಮೀಜಿ ನಡೆದಾಡುವ ದೇವರು ಹೇಗೋ ಹಾಗೆ ನಮ್ಮ ಮನೆಗೆ ನಮ್ಮ ಮಾಮರ ದೇವರೇ ಅನ್ಬೋದು ರೀ. ಅವ್ರ ಫ್ಯಾಮ್ಲಿ ಪೂರ್ಣ ಮೇಂಟೆನ್ಸ್ ಕೂಡ ಅವ್ರದ್ದೇ ಅದ. ಅವರು ಒಬ್ಬ ಆದರ್ಶ ವ್ಯಕ್ತಿನೇ ಅಂತ ಅನ್ಬೋದು, ಅವರೊಬ್ಬ ದೇವ್ರಂತ ಅನ್ಬೋದು. ಇನ್ನು ಅದಕ್ಕೆ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲಾರ್ದಷ್ಟು ಒಳ್ಳೆ ಮನುಷ್ಯ ಅಂತ ಅನ್ಬೋದು ನೋಡ್ರಿ. ಅಷ್ಟು ಒಳ್ಳೆ ಮನುಷ್ಯರು ಅದಾರ. ಇವತ್ತಿಗೆ ಅವರು ರಿಟೈರ್ಮೆಂಟ್ ಮುಗೀತು. ಇನ್ನು ಮುಂದೆ ಸಮಾಜ ಸೇವೆ ಕೆಲಸ ಮುಂದುವರ್ಸಲಿ ಅಂತ ಎಲ್ಲ ಬಂದವರು ಕೂಡ, ಗುರುಗಳ ಸ್ವಾಮೀಜಿಗಳು ಕೂಡ, ಹಾಗೆ ರಾಜಕಾರಣ ವ್ಯಕ್ತಿಗಳು ಕೂಡ ಅನೇಕ ಜನರು ಅವರಿಗೆ ಹಾರೈಸಿ ಹೋಗ್ಯಾರ. ಅದೇ ರೀತಿ ನಮ್ಮ ಮಾಮರು ಸಮಾಜ ಕಲ್ಯಾಣಕ್ಕಾಗಿ ಹಾಗೆ ಸಮಾಜ ಉದ್ಧಾರಕ್ಕಾಗಿ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆಗಳನ್ನು ಮಾಡ್ತಿರ್ತಾರೆ. ಆ ಮಾಡ್ಲಿಕ್ಕೆ ನಾವು ಕೂಡ ನಮ್ಮ ಫ್ಯಾಮ್ಲಿಯವ್ರು ಕೂಡ ಹೆಲ್ಪ್ ಮಾಡ್ತಿರ್ತಾರೆ. ನಾವು ಕೂಡ ಅದೇ ಬೇಡ್ಕೋತೀವಿ, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ದೇವ್ರು ಅಂಥೇಳಿ. ಅವ್ರ ಆಯುಷ್ಯ ಆರೋಗ್ಯದಿಂದಿದ್ರೆ ಇನ್ನೂ ಸಾಕಷ್ಟು ಜನಕ್ಕೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವೆಗಳನ್ನು ಮಾಡ್ತಿರ್ತಾರೆ, ಹೆಲ್ಪ್ನ ಮಾಡ್ತಿರ್ತಾರೆ. ಇವರು ಈಗ ಪೊಲೀಸ್ ಪೊಲೀಸ್ ಕೆಲಸ ಮುಗಿಸ್ಕೊಂಡು ಈಗ ರಿಟೈರ್ಡ್ ಆಗ್ಯಾರ. ಇನ್ನು ಮುಂದೆ ಅನೇಕ ಕೆಲಸಗಳಲ್ಲಿ ಅವರು ಕೈಗೊಳ್ತಾರಂತ ಅನ್ನುವ ನಂಬಿಕೆ ಎಲ್ಲರಿಗಿದೆ ರೀ ಫ್ರೆಂಡ್ಸ. ಅದೇ ರೀತಿ ನೀವು ಕೂಡ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನಾನು ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಬೇಕಂತ ವಿಡಿಯೋನ ಮಾಡ್ತಾಯಿದ್ದೀನಿ ರೀ. ಇವೆಲ್ಲ ನಮ್ಮ ಮಾಮರಿಗೆ ಬಂದಿರೋ ಟೋಪಿಗಳು ಅಷ್ಟೇ ರೀ. ಶಾಲ್ಗಳು ನೋಡಿದ್ರೆ ಲೆಕ್ಕನೇ ಇಲ್ಲರಿ. ಅವು ನನ್ಗೆ ಎಣ್ಸಕ್ಕೂ ಆಗಿಲ್ಲ. ಅದನ್ನ ಗಂಟು ಕಟ್ಟಿದ್ದು ಕೂಡ ನನ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಕೂಡ ಟೈಮ್ ಇರ್ಲಾರ್ದಷ್ಟು ಸುಸ್ತಾಗಿತ್ತು ರೀ ಫಂಕ್ಷನ್ ದಿವಸ. ಅದ್ರ ಸಲುವಾಗಿ ನಾನು ವಿಡಿಯೋನ ಮಾಡ್ಕೊಂಡಿಲ್ಲ. ಇಷ್ಟಿತ್ತು, ಇಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೆಂಗಿತ್ತು ಫಂಕ್ಷನ್ ಅಂತ ಕಮೆಂಟ್ ಮಾಡಿ ಹೇಳಿ. ಅದೇ ರೀತಿ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಕೊಡ್ತೀರಿ, ಕೊಡ್ಲಾಕತ್ತೀರಿ, ಕೊಡ್ರಿ ಅಂತ ಹೇಳ್ಕೊತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಧನ್ಯವಾದಗಳು.